ಎಲ್ರಿಗೂ ನಮಸ್ಕಾರ. ಸಿಫಾನಿ ಸೇವಾ ಸದನ ಅನ್ನೋ ಒಂದು ಎನ್ ಜಿ ಒಗೆ ಬಂದಿದ್ದೀನಿ. ಇಲ್ಲಿ ನಾನ್ನೂರ ಐವತ್ತಕ್ಕೂ ಹೆಚ್ಚು ಜನ ಆಶ್ರಯವನ್ನ ಪಡಿತಾ ಇದ್ದಾರೆ. ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಪ್ಪತ್ತ್ಮೂರು ಸೆಪ್ಟೆಂಬರ್ನಂದು ಬ್ರಹ್ಮಚಾರಿಣಿಯನ್ನ ದುರ್ಗಾ ಅವತಾರದಲ್ಲಿ ಪೂಜೆ ಮಾಡ್ತೀವಿ. ಸೊ ಅದೇ ಪೂಜೆಯನ್ನ ಮಾಡೋದಕ್ಕೆ ನಾನು ಸಿಫಾನಿ ಸೇವಾ ಸದನ ಅನ್ನೋ ಒಂದು ಎನ್ ಜಿ ಒಗೆ ಬಂದಿದ್ದೀನಿ. ಇಲ್ಲಿ ನಾನ್ನೂರ ಐವತ್ತಕ್ಕೂ ಹೆಚ್ಚು ಜನ ಆಶ್ರಯವನ್ನ ಪಡಿತಾ ಇದ್ದಾರೆ. ಮನೆಯಲ್ಲಿ ನೋಡ್ಕೊಳ್ಳೋದಕ್ಕೆ ಆಗದಂತಹ ಮಕ್ಕಳು ತಮ್ಮ ತಮ್ಮ ವೃದ್ಧ ಪೋಷಕರನ್ನ ಕರ್ಕೊಂಡು ಬಂದು ಇಲ್ಲಿ ಬಿಟ್ಟು ಹೋಗಿದ್ದಾರೆ. ಏನೋ ಅವ್ರಿಗೆ ಮನಸ್ಸಿನ ಕಾಯಿಲೆ ಇದೆ, ಸರಿಯಾಗಿ ಮಾತಾಡ್ತಾ ಇಲ್ಲ, ಸರಿಯಾಗಿ ಸ್ಪಂದಿಸ್ತಾ ಇಲ್ಲ, ಅವರು ವಿಶೇಷ ಚೇತನರಾಗಿದ್ದಾರೆ ಅಂತ ಹೇಳಿ ಮನೆಯಲ್ಲಿ ನೋಡ್ಕೊಳ್ಳೋಕ್ಕಾಗದೆ ತುಂಬಾ ಜನ ಕರ್ಕೊಂಡು ಬಂದು ಇಲ್ಲಿ ಬಿಟ್ಟು ಹೋಗಿದ್ದಾರೆ. ಹೇಗೇಗೋ ಬದುಕ್ತಾ ಇರ್ತಾರೋ ಅಂಥವ್ರನ್ನ ಕರ್ಕೊಂಡು ಬಂದು ನೀಟಾಗಿ ಅವರಿಗೆ ಸ್ನಾನ ಮಾಡಿಸಿ ಅವರಿಗೆ ಶುಚಿತ್ವದ ಪರಿಕಲ್ಪನೆಯನ್ನ ಮೂಡಿಸೋ ಕೆಲಸವನ್ನ ಮತ್ತು ಆರೋಗ್ಯಕರ ಜೀವನವನ್ನ ಹೇಗೆ ರೂಪಿಸ್ಕೊಳ್ಬೇಕು ಅನ್ನೋದನ್ನ ತೋರಿಸಿಕೊಡ್ತಾ ಇದ್ದಾರೆ. ಇವರೆಲ್ಲರ ಜೊತೆ ನವರಾತ್ರಿಯನ್ನ ಸೆಲೆಬ್ರೇಟ್ ಮಾಡ್ತಾ ಇರೋದು ನಿಜಕ್ಕೂ ನನಗೆ ಒಂದು ಗೌರವದ ಮತ್ತು ನನ್ನ ಪಾಲಿಗೆ ಬಂದಂತಹ ಭಾಗ್ಯ ಅಂತಾನೆ ನಾನು ಹೇಳಬಹುದು. ಸೊ ಬ್ರಹ್ಮಚಾರಿಣಿ ಅವತಾರವನ್ನ ಇವತ್ತು ಪೂಜೆ ಮಾಡ್ತಾರೆ. ಪೂಜೆಯ ವಿಧಾನಗಳು ಹೇಗಿರಬೇಕು, ನೈವೇದ್ಯಕ್ಕೆ ಏನೆಲ್ಲ ಇಡಬೇಕು, ಸೊ ಇದೆಲ್ಲದ್ರ ಬಗ್ಗೆ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆಗೆ ಒಬ್ಬ ತುಂಬಾನೇ ವಿಶೇಷ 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 ಅತಿಥಿಗಳಿದ್ದಾರೆ. ಪ್ರಾಧ್ಯಾಪಕರು ಕೂಡ ಹೌದು. ಸೊ ನಮ್ಮ ಜೊತೆಗೆ ಖ್ಯಾತ ಜ್ಯೋತಿಷಿಗಳಾಗಿರುವಂತಹ ಬೆಳವಾಡಿ ಹರೀಶ್ ಭಟ್ರು ಇದ್ದಾರೆ. ಅವ್ರನ್ನ welcome ಮಾಡ್ತೀನಿ ನಾನು. ಗುರುಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ಧನ್ಯೋಸ್ಮಿ.
ಎರಡನೇ ದಿನ ಬ್ರಹ್ಮಚಾರಿಣಿ ಅವತಾರವನ್ನ ನಾವು ಪೂಜೆ ಮಾಡ್ತೀವಿ. ನಾವು ಕೂಡ ಬಂದು ಹಬ್ಬ ಸೆಲೆಬ್ರೇಟ್ ಮಾಡ್ತಾ ಇರೋದು ಅಥವಾ ಈ ತಾಯಿ ನಮ್ಮನ್ನ ಇಲ್ಲಿ ಕರೆಸ್ಕೊಂಡಿದ್ದಾಳಲ್ಲ, ಅದು ನಮ್ಮೆಲ್ಲರ ಸೌಭಾಗ್ಯ ಅಂತ ನನಗೆ ಅನ್ಸುತ್ತೆ.
ಇಡೀ ಪ್ರಪಂಚದಲ್ಲಿ ಕೆಟ್ಟ ಮಗ ಹುಟ್ಟುತ್ತಾನೆ ಹೊರತು ಕೆಟ್ಟ ತಾಯಿ ಇರೋದಿಲ್ಲ.
ಅದನ್ನ ಶಂಕರಾಚಾರ್ಯರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಕುಪುತ್ರೋ ಜಾಯೇತ ಕ್ವಚಿದಪಿ ಕುಮಾತಾ ನಭವತಿ ಅಂತ.
ಹ್ಮ್
ಅಂದ್ರೆ ಕೆಟ್ಟ ಮಕ್ಕಳು ಹುಟ್ಟುತ್ತಾರೆ. ಯಾಕೆ ಅಂತಂದ್ರೆ ವ್ಯಾವಹಾರಿಕವಾಗಿ ಅವ್ರಿಗೆ ಏನು ಬೇಕೋ, ಅವರ ಆಸೆ ಆಕಾಂಕ್ಷೆಗಳು ಏನು ಈಡೇರಿಸ್ಕೊಳ್ಬೇಕೋ ಅದಕ್ಕೆ ಒಂದು ಹಂತ ಬರುವವರೆಗೆ ತಂದೆ ತಾಯಿಗಳ ಆಶ್ರಯ ಬೇಕು. ಆಮೇಲೆ ಬೇಕು ಅಂತ ಹೇಳಿ ಅವರಿಗೆ ಅನಿಸೋದಿಲ್ಲ. ಅಂತಹ ನೀಚ ಕೆಲಸಕ್ಕೆ ಅವರು ಇಳಿತಾರೆ ಅಂತ ಹೇಳೇ ಹೇಳಬೇಕಾಗತ್ತೆ.
ನಾವು ಮತ್ತೊಂದು ವಿಚಾರವನ್ನ ಇಲ್ಲಿ ಉಲ್ಲೇಖ ಮಾಡಬೇಕು ಅಂತ ನನಗನ್ಸುತ್ತೆ ಗುರುಗಳೇ. ಇವರೆಲ್ಲರನ್ನ ನೋಡಿದಾಗ ಹೊರಗಡೆ ಸಮಾಜದಲ್ಲಿ ದ್ವೇಷ ತಾಂಡವವಾಡ್ತಾ ಇದೆ. ಅದೆಲ್ಲದರ ಮಧ್ಯೆ ಇಲ್ಲಿ ಎಲ್ಲ ಈ ಮುಗ್ಧ ಮನಸ್ಸುಗಳನ್ನ ಒಟ್ಟುಗೂಡಿಸಿ ಪ್ರೀತಿ, ಮಮತೆ, ಪ್ರೇಮ ಅಂದ್ರೆ ಏನು, ಸಾಮರಸ್ಯದಿಂದ ಹೇಗೆ ಬದುಕಬೇಕು ಅನ್ನೋದನ್ನ ಇವರೆಲ್ಲರೂ ಕೂಡ ತೋರಿಸ್ಕೊಡ್ತಾ ಇದ್ದಾರೆ. ಸ್ಪೆಷಲಿ ಸಿಫಾನಿ ಸೇವಾ ಸದನದವರು, ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಜೊತೆಗೆ ನಾವು ಅನ್ಕೊಂಡು ಬಂದಿರುವಂತಹ ನಮ್ಮ ಬೇರೆ ಬೇರೆ ಕಾರ್ಯಗಳು, ಬೇರೆ ಬೇರೆ ಇಂತಹ ಹಲವಾರು ಕಾರ್ಯಕ್ರಮಗಳನ್ನ ಮಾಡುವಂಥವರಾಗ್ಲಿ ಅಂತ ಹೇಳಿ ನಾವು ಪೂಜೆ ಶುರು ಮಾಡೋಣ.
ಖಂಡಿತ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ ನಮಸ್ತಸ್ಯೈ ಬ್ರಹ್ಮಚಾರಿಣ್ಯೈ ನಮಃ. ಧ್ಯಾಯಾಮಿ. ಅತ್ರಾಗಚ್ಛ ಮಹಾದೇವಿ ಸ್ಥಾನೇ ಚಾತ್ರ ಸ್ಥಿರೋ ಭವೆ ಆರಾಧಯಿಷ್ಯೆ ಭಕ್ತೋಹಂ ಮಾಂ ಗೃಹಾಣ ಮಹೇಶ್ವರೀ. ಬ್ರಹ್ಮಚಾರಿಣ್ಯೈ ನಮಃ. ಆವಾಹಯಾಮಿ. ರತ್ನಮಯ ಸಿಂಹಾಸನಂ ಸಮರ್ಪಯಾಮಿ. ಪಾದ್ಯಂ ಅರ್ಘ್ಯಂ ಆಚಮನಂ ಸಮರ್ಪಯಾಮಿ. ದೇವ್ಯಯನಂ ಸಮರ್ಪಯಾಮಿ. ಸ್ನಾನಾಂಗ ಆಚಮನೀಯಮಾಚಮನಂ ಸಮರ್ಪಯಾಮಿ. ಪುಷ್ಪಾಣಿ ಸಮರ್ಪಯಾಮಿ.
ಓಕೆ, ನಾವು ಸಿಫಾನಿ ಎನ್ ಜಿ ಒಗೆ ಬಂದು ಇಲ್ಲಿ ಬ್ರಹ್ಮಚಾರಿಣಿಯ ವ್ರತ ಹೇಗೆ, ಬ್ರಹ್ಮಚಾರಿಣಿಯನ್ನ ಆರಾಧಿಸೋದು ಹೇಗೆ, ಬ್ರಹ್ಮಚಾರಿಣಿ ಪೂಜೆ ಬಗ್ಗೆ ಗುರೂಜಿ ನಮಗೆ ಮಾಹಿತಿಯನ್ನ ತಿಳಿಸ್ಕೊಟ್ರು. ಅದೇ ತರ ಇಲ್ಲಿ ಸಾಕಷ್ಟು ಅಮ್ಮಂದ್ರು ಇದ್ದಾರೆ, ಅವ್ರಿಗೆ ಏನ್ ಅನಿಸ್ತು ಅಂತ ಕೇಳೋಣ. ಅಮ್ಮ ನಮಸ್ಕಾರ, ಏನ್ ನಿಮ್ಮ ಹೆಸರು?
ಗೌರಮ್ಮಮ್ಮ, ಗೌರಮ್ಮ.
ಗೌರಮ್ಮ. ಓಕೆ, ಪೂಜೆ ಮಾಡಿದ್ರಿ, ಕೆಂಪು ಬಟ್ಟೆ ಉಟ್ಟಿದ್ದೀರಿ, ಏನ್ ಅನಿಸ್ತಾ ಇದೆ?
ಹಾಂ, ಖುಷಿ ಆಯ್ತಮ್ಮ, ಖುಷಿ ಆಯ್ತಮ್ಮ.
ಖುಷಿ ಆಯ್ತಾ? ಯಾವತ್ತಾದ್ರೂ ಮಾಡಿದ್ರ ಹಿಂಗೆ?
ಯಾವತ್ತೂ ಮಾಡಿಲ್ಲಮ್ಮ ಇಷ್ಟೊಂದು ವಿಶೇಷವಾಗಿ, ಯಾವತ್ತೂ ಮಾಡಿಲ್ಲ.
ಮಾಡಿ.
ಮಾಡೋರು ಸಿಂಪಲ್ಲಾಗಿ, ಇಷ್ಟು ವಿಶೇಷವಾಗಿ ಯಾವತ್ತೂ ಮಾಡಿಲ್ಲ.
ಹಾ,
ಇದೇ ಫಸ್ಟು.
ಇದೇ ಫಸ್ಟ್. ಓಕೆ, ನಮ್ ಗುರುಗಳು ನೋಡಿ ಏನ್ ಅನ್ನಿಸ್ತು?
ಏನು ಅನ್ನಿಸ್ತಮ್ಮ, ಖುಷಿ ಆಯ್ತಮ್ಮ, ಖುಷಿ ಆಯಿತು.
ಖುಷಿ ಆಯ್ತಮ್ಮ.
ದೇವ್ರು ನೋಡಿದಷ್ಟೇ ಖುಷಿ ಆಯ್ತಮ್ಮ. ಹಾಂ, ಅವ್ರನ್ನ ನಿಮ್ಮನ್ನು ನೋಡಿ ತುಂಬ ಖುಷಿ ಆಯ್ತಮ್ಮ.
Thank you ಅಮ್ಮ.
ಆಯ್ತಮ್ಮ.
ಯಾವ ಊರು ನಿಮ್ದು?
ನಮ್ಮದು ಹೊಸ ರೋಡಮ್ಮ.
ಓಕೆ, ಇಲ್ಲಿ ಯಾಕೆ ಬಂದ್ರಿ?
ಇಲ್ಲಿ ಮಗನ್ಕ ಕೈ ಕಾಲು ಸೋದಿನಿಲ್ಲ, ಮಾತು ಬರ್ತಾಯಿಲ್ಲ.
ಹ್ಮ್ ಹ್ಮ್
ಮಗನ ಇಲ್ಲಿ ಸೇರಿಸಿದ್ದೀನಿ. ಅವನು ಬಿಟ್ಟಿದ್ನಾರ್ದ ನಾನು ಇಲ್ಲಿ ಬಂದು ಸೇರಿಕೊಂಡೆ.
ಹೌದಾ?
ಇವಾಗ ಮನೆಕಿನ್ನ ಖುಷಿಯಾಗಿ ಇಲ್ಲಿದ್ದೀನಿ.
ಹೌದಾ?
ಮನೆಕಿನ್ನ ಖುಷಿ ಅಮ್ಮ ನಂಗಿಲ್ಲಿ.
ಚೆನ್ನಾಗಿ ನೋಡ್ಕೊಳ್ತಾರೆ?
ಚೆನ್ನಾಗಿ, ಏನು ತೊಂದರೆ ಇಲ್ಲಪ್ಪ.
ಹಾ,
ಮನೆಕಿನ್ನ ಖುಷಿ ಅಂದರೆ ಅಷ್ಟು ಅರ್ಥ ಆಗಲ್ಲ. ಚೆನ್ನಾಗಿ ಆರಾಮಾಗಿದ್ದೀನಮ್ಮ, ಏನು ಯೋಚನೆ ಇಲ್ದಿರ ಇದ್ದೀನಿ.
ಹೌದೌದೌದು. ಏನು ಯೋಚನೆ ಇಲ್ಲ. ಮಗ ಆರಾಮಾಗಿದ್ದಾರಾ? ಓಕೆ, ಒಳ್ಳೇದಾಗ್ಲಿ ನಿಮಗೆ, ದೇವರು ಒಳ್ಳೆ ಆಯುಷ್ಯ ಕೊಡ್ಲಿ, ಆಮೇಲೆ ಒಳ್ಳೆ ಆರೋಗ್ಯ ಕೊಡ್ಲಿ. ಓಕೆನಾ?
ಆಯ್ತಪ್ಪ, ಸಾಕಪ್ಪ.
ನಮಸ್ತೆ, ಏನ್ ನಿಮ್ಮ ಹೆಸರು?
ನಮಸ್ತೆ. ಕಾಂತ.
ಎಲ್ಲಿಯವರು?
ಬ್ಯಾಂಗ್ಳೂರು.
ಬೆಂಗಳೂರು. ಓಕೆ, ಇಲ್ಲಿ ಯಾವಾಗ ಬಂದ್ರಿ?
ನಾನು ಬಂದು ಹತ್ತು ವರ್ಷ ಆಯ್ತು.
ಹತ್ತು ವರ್ಷ. ಏನ್ ಪೂಜೆ ಮಾಡಿದ್ರಿ ಇವತ್ತು ನೀವು?
ಇವತ್ತು ಈ ಪೂಜೆನ ಮಾಡಿದ್ದು.
ಏನ್ ಪೂಜೆ ಅದು?
ಅದು
ಬ್ರಹ್ಮಚಾರಿಣಿ ದೇವಿ, ದುರ್ಗಾದೇವಿ.
ಬ್ರಹ್ಮಚಾರಿ.
ಖುಷಿ ಆಯ್ತಾ?
ಖುಷಿ ಆಯ್ತು. ಎರಡು ಟೈಮ್ ಮಾಡಿದ ಒಳ್ಳೆದಾಯಿತು.
ಒಳ್ಳೇದಾಯ್ತಾ? ಓಕೆ. ಕೆಂಪ್ ಹಾ
ವರ್ಷ ವರ್ಷ ಮಾಡಿರಿ, ಇನ್ನು ಮುಂದಿನ ವರ್ಷ ನಾವು ಮಾಡಿರಿ.
ಮಾಡಿ. ಓಕೆ, ದೇವರ ಶಕ್ತಿ ನಮಗೆ ಕೊಡ್ಲಿ, ಇನ್ನಷ್ಟು ಜಾಸ್ತಿ ನಿಮ್ಮ ಥರ ಇನ್ನಷ್ಟು ಸುಮಾರು ಜನರನ್ನ ಸೇರಿಸಿ ಈ ಕೆಲಸ ಮಾಡೋ ಥರ ಆಗಲಿ ನಾವು, ಅಲ್ವಾ?
ಹಾಂ, ತುಂಬ ತುಂಬ ಹಾಂ, ಕೆಲಸ.
ನಿಮಗೂ ಒಳ್ಳೇದಾಗ್ಲಿ, ಒಳ್ಳೆ ಆರೋಗ್ಯ ಕೊಡ್ಲಿ ದೇವರು. ಕೆಂಪು ಸೀರೆ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ.
ಇಷ್ಟ ಆಯ್ತಾ?
ಹಾಂ, ಇಷ್ಟ ಆಯಿತು.
ನಾನೇ ಆರಿಸ್ಕೊಂಡು ತಗೊಂಡೆ ನಿಮ್ಗೆಲ್ಲ.
ಹಾಂ, Thanks.
Okay,
ನಮ್ಮ ಹೆಸರು ರತ್ನಮ್ಮ.
ಏನಮ್ಮ ಹೆಸರು?
ರತ್ನಮ್ಮ.
ರತ್ನಮ್ಮ. ಯಾವೂರು?
ಬೊಮ್ಮಸಂದ್ರ.
ಬೊಮ್ಮಸಂದ್ರ. ಇಲ್ಲ ಅಡಿಕೆಯಲ್ಲಿ ಸಿಗುತ್ತಾ ನಿಮ್ಗೆ?
ಇಲ್ಲ, ನಿಜವಾಗಿಲ್ಲ.
ಏ ಕಳ್ಳಿ, ಸಿಗಲ್ವಾ?
ಹ್ಞೂ ಹ್ಞೂ ಹಾಂ, ಸ್ವಲ್ಪ ಇತ್ತು ಹಾಕ್ಕೊಟ್ಟಿದ್ರು.
ಮತ್ತೆ ತಿಂದಿದ್ದೀರಾ? ಯಾರು ಕೊಟ್ರು?
ಓ, ಈಗ ನಾನು ಕೊಡ್ತೀನಿ ಅಂದ್ರೆ.
ನನಗೂ ಆಮೇಲೆ ಕೊಡಿ, ಹಾಕೋತೀನಿ ಮುಗಿದ್ಮೇಲೆ.
ಸರಿ. ಹ್ಞೂ.
ಓಕೆ, ಏನ್ ನಿಮ್ಮ ಹೆಸರು?
एनिमेश।
नाम क्या है आपका?
रोशनी।
रोशनी. कहाँ से हो?
यहीं से।
यहीं से। कौन लाके छोड़ा इधर?
भैया भाभी।
क्यों क्यों
ऐसी ला दिए।
लागे? क्यों लाके छोड़ा? शादी हुई है आपकी?
नहीं।
नहीं है। क्या काम करते हैं वो? वो क्या काम करते हैं?
नहीं मालूम। मालूम नहीं।
भैया भाभी नहीं मालूम।
मालूम।
ओके, लाल साड़ी पहने हो, अच्छा लगा आपको?
हाँ।
ಬಂದ್ರಿ ಇಲ್ಲಿ?
ಮೂರು ವರ್ಷ ಆಯ್ತು ಬಂದು.
ಯಾಕೆ ಬಂದ್ರಿ?
ಮನ್ಯಾಗ ಯಾರು ನೋಡ್ಕೊಳಲ್ಲ, ಯಜಮಾನ ಇಲ್ಲ, ತೀರ್ಕೊಂಡು ಹೋಗ್ಯಾರೆ.
ಹೌದು. ಮಕ್ಕಳು?
ಮಕ್ಕಳು ಒಬ್ಬನೇ ಮಗ, ಹಿಂಗೆ ಮನೆ ಬಿಟ್ಟು ಹೋಗಿದ್ದಾನೆ. ಮಗಳಿಲ್ಲ ಅವಳೆ ನಂದಿನಿ ಅಂತ.
ಇದ್ದಾರೆ. ಎಲ್ಲಿದ್ದಾರೆ ಮಗಳು?
ಇಲ್ಲಿ ಆಶ್ರಮದಲ್ಲಿ ಕೇಳ್ತಾಳೆ.
ಏಕೆ ಹುಷಾರಿಲ್ವಾ?
ಇಲ್ಲ, ನೋಡ್ಕೊಂಡು ಯಾರಿಲ್ಲ ಅಂದ್ಬಿಟ್ರು.
ಮಗಳಿಗೂ?
ಯಜಮಾನ ಇಲ್ಲ.
ಯಜಮಾನ ಆಟ ಆಡೋಕೆ ತೀರ್ಕೊಂಡ್ರು.
ಹೌದು. ಮಗಳಿಗೇನಾಗಿದೆ?
ಮಗಳು ಚೆನ್ನಾಗೇ ಇದ್ಲು, ನೋಡ್ಕೊಳಾರಂತ ಬಿಟ್ಟರು.
ಹಾ, ಅಲ್ಲ, ಇಲ್ಲಿ ಚೆನ್ನಾಗಿದ್ದೀರಾ?
ಏನು ಮಾಡ್ತೀರ ಲೆಕ್ಕಾಚಾರ.
ಹೋಗ್ಲಿ, ಖುಷಿಯಾಗಿದ್ದೀರಾ?
ಚೆನ್ನಾಗಿದೆ, ಖುಷಿಯಾಗಿದ್ದೀನಿ.
ಊಟ ಒಳ್ಳೆಯದಾಗಿ ಸಿಗುತ್ತಾ?
ಹ್ಞೂ, ಸಿಗುತ್ತೆ.
ಚೆನ್ನಾಗಿರೋ ಊಟ ಸಿಗುತ್ತಾ? ಹುಷಾರ್ ತಪ್ಪಿದ್ರೆ ನೋಡ್ಕೊಳ್ತಾರಾ?
ಹ್ಞೂ, ಎಲ್ಲ ಅವರೇ.
ನಿಮ್ಮ ಫ್ರೆಂಡ್ಸ್ ಇದ್ದಾರಾ? ಅಷ್ಟೇ, ಮತ್ತೆ ಆರಾಮಾಗಿರಿ, ಬೇರೆ ಯೋಚನೆನೇ ಮಾಡಕ್ ಹೋಗ್ಬೇಡಿ, ಓಕೆನಾ?
ತಂದೆ ತಾಯಿಗಳನ್ನು ಗೌರವಿಸೋದಿಲ್ಲ, ಅವರಿಗೆ ಆಶ್ರಯ ಕೊಡೋದಿಲ್ಲ, ಅವರಿಗೆ ಪರಾಶ್ರಯ ಮಾಡುವಾಗ ಮಾಡ್ತಾರೆ ಅಂತಾದರೆ ಅವರಿಗೆ ಯಾವ ಸ್ಥಾನ ಇರುತ್ತೆ? ಅದು ನಿಜವಾಗಲೂ ಆ ವಿಚಾರ ದುಃಖ ಆಗುತ್ತೆ. ಆದರೆ ನೀವು ಅದಕ್ಕೆಲ್ಲದಕ್ಕೂ ಮೀರಿದಂಥವರಾಗಿ ಇಷ್ಟು ನಾನೂರೈವತ್ತು ಜನ ಇರ್ತಕ್ಕಂತಹ ಒಂದು ಕುಟುಂಬ ಇದು. ಇದನ್ನೇ ಶಾಸ್ತ್ರ ಹೇಳೋದು ವಸುಧೈವ ಕುಟುಂಬಕಂ ಅಂತ.
ಕುಟುಂಬಕಂ. ಹೌದು.
ಅಂದರೆ ಇಡೀ ಜಗತ್ತಿನಲ್ಲಿ ಎಲ್ಲವೂ ಸೇರಿ ಒಂದು ಕುಟುಂಬ ಅಂತ. ಹಾಗೆ ನಾನೂರೈವತ್ತು ಜನ ಒಟ್ಟಿಗೆ ಇರ್ತಕ್ಕಂಥದ್ದು ಯಾವ ಕುಟುಂಬದಲ್ಲಿದೆ ಹೇಳಿ? ನೀವೆಲ್ಲ ಒಂದೇ ಕುಟುಂಬದವರು. ಇದರ ಜೊತೆಗೆ ನಾನೂರೈವತ್ತಕ್ಕೂ ಹೆಚ್ಚಾಗಿರ್ತಕ್ಕಂಥದ್ದು ಇವತ್ತು ನಾವೊಂದು ಎಂಟತ್ತು ಜನ ಬಂದು ನಿಮ್ಮ ಜೊತೆ ಸೇರ್ಕೊಂಡಿದ್ದೀವಿ. ಅದು ಕೂಡ ನಿಮ್ಮ ಕುಟುಂಬಕ್ಕೆ ಸೇರಿದ್ದು. ಕೆಂಪು ವಸ್ತ್ರವನ್ನು ಧಾರಣೆ ಮಾಡಿದ್ದೀರಿ ನೀವು, ಪೂಜೆ ಮಾಡುವಂಥವ್ರು, ಸಂಕಲ್ಪ ಮಾಡುವಂಥವ್ರು. ಆ ಕೆಂಪು ವಸ್ತ್ರ ಏನು ಹೇಳುತ್ತೆ ಅಂತಂದರೆ ನಮಗೆ ಪ್ರಕಾಶಮಾನವನ್ನು ಹೇಳುತ್ತೆ. ಜೀವನದಲ್ಲಿ ಇಲ್ಲಿಯವರೆಗೆ ಇದ್ದಂತಹ ಯಾವ ಅಂಧಕಾರ ಇದೆ, ಕತ್ತಲೆ ಇದೆ, ಅದೆಲ್ಲವೂ ದೂರವಾಗಿ ಸೂರ್ಯನ ಪ್ರಕಾಶ ನಮ್ಮ ಜೀವನದಲ್ಲಿ ಮತ್ತೆ ಅರಳಲಿ ಮರಳಲಿ ಅಂತ ಹೇಳಿ ಕೇಳಿಕೊಳ್ಳುವಂಥದ್ದು. ಆ ಸಂಕಲ್ಪ ಮಾಡಿ ನೀವೆಲ್ಲ ಇಲ್ಲಿ ಉಪಸ್ಥಿತರಿದ್ದೀರಿ, ಕೂತಿದ್ದೀರಿ. ಆ ದೇವಿ ನಿಮಗೆ ಅನುಗ್ರಹ ಮಾಡ್ತಾಳೆ ಅಂತಕ್ಕಂತಹ ನಂಬಿಕೆ ನಮಗಿದೆ. ಆ ನಂಬಿಕೆಯನ್ನಿಟ್ಟುಕೊಂಡು ನೀವು ಕೂಡ ಕೂತಿದ್ದೀರಿ. ಆ ನಂಬಿಕೆ ಹುಸಿಯಾಗೋದು ಬೇಡ. ಆ ದೇವಿಯ ಪ್ರಸಾದ ನಿಮಗೆಲ್ಲ ಸಿಕ್ಕಲಿ, ಆಶೀರ್ವಾದ ಸಿಕ್ಕಲಿ ಅಂತ ಹೇಳಿ ಕೇಳೋಣ.